Study with Parashuram ಸ್ವಾಗತವನ್ನು ಕೋರ್ತೀನಿ. ಇಂದು S S L C model question paper ಅವರು ಬೋರ್ಡ್ ಅವರು ನಾಲ್ಕು ಸೆಟ್ ಕ್ವಶನ್ ಪೇಪರ್ಗಳನ್ನು ಬಿಟ್ಟಿದ್ದಾರೆ, ಒನ್ ಟೂ ತ್ರೀ ಫೋರ್ಗಳನ್ನು. ಸೊ ನಾವೇನು ಮಾಡ್ತಾ ಇದ್ದೀವಿ, ಪ್ರತಿ ಪಾಠದಿಂದ ಯಾವೆಲ್ಲ ಬರ್ತಾ ಇದೆ ಅನ್ನೋದನ್ನು ಪಾಠವಾರು ಪ್ರಶ್ನೆಗಳನ್ನು ನೋಡ್ತಾ ಇದ್ದೀವಿ. ಆಲ್ರೆಡಿ ಇದೇ ತರನಾಗಿರ್ತಕ್ಕಂಥ ವಿಡಿಯೋವನ್ನು ನಾನು ಕನ್ನಡದಲ್ಲಿ ಮತ್ತು ಹಿಂದಿಯಲ್ಲಿ ಹಾಕಿದ್ದೀನಿ. ಸೊ ಯಾವೆಲ್ಲ ಪಾಠದ್ದು ಅಂದರೆ ನಮ್ಮ ಭಾಷೆ ಪಾಠದಿಂದ ಯಾವ್ಯಾವ ಮಾಡೆಲ್ ಕ್ವಶನ್ ಪೇಪರಲ್ಲಿ ಬಂದಿದ್ದಾವೆ, ವ್ಯಾಘ್ರಗೀತೆ, ಸೊ ಹಿಂದಿದು ಕೂಡ. ಸೊ ಅದನ್ನಾಗಿ ಎಸ್ ಎಸ್ ಎಲ್ ಇವತ್ತು ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನದಲ್ಲಿ ಯಾವ ಪಾಠಗಳಿಂದ ಯಾವೆಲ್ಲ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ ಇದನ್ನು ರಿಪೀಟ್ ಮಾಡ್ತಾರೆ. ಸೊ ಇದನ್ನೇ ನೋಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ಪಾಠದಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನ ಮುಂದೆ ಓದ್ಕೊಂಡು ಹೋಗಬೇಕು ಅನ್ನೋದನ್ನು ಗೊತ್ತಾಗ್ತದೆ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇತಿಹಾಸ ಭೂಗೋಳಶಾಸ್ತ್ರದ ಇದೇ ಥರದ ವಿಡಿಯೋಗಳು ಬೇಗನೆ ಲೈನ್ ಅಪ್ ಮಾಡ್ತಾರೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಮಾಡೆಲ್ ಕ್ವಶನ್ ಪೇಪರ್ ಒನ್ನಲ್ಲಿ ಕೇಳಿದರೆ ಸೊ ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಅಂತಕ್ಕಂಥದ್ದು ಅರ್ಥಶಾಸ್ತ್ರದ ಮೊದಲ ಪಾಠ. ದೇಶದ ಆದಾಯ ಮತ್ತು ಸಂಪತ್ತನ್ನು ಯಾವುದೇ ತಾರತಮ್ಯವಿಲ್ಲದೆ ಸಮಾಜದ ಎಲ್ಲ ಜನತೆಗೆ ಸಮನಾಗಿ ಹಂಚೋದಕ್ಕೆ ಏನಂತ ಕರೀತಾರೆ ಅಂತ ಕೇಳಿದ್ರು. ಆಪ್ಷನ್ ಎ ಸಾಮಾಜಿಕ ನ್ಯಾಯ ಅನ್ನೋದು ಸರಿ ಇದೆ. ಪ್ರಶ್ನೆ ಎರಡು, ಭಾರತದ ಪಂಚವಾರ್ಷಿಕ ಯೋಜನೆಗಳ ಅವಧಿಯಲ್ಲಿ ಹೇಗೆ ಸರ್ವಾಂಗೀಣ ಅಭಿವೃದ್ಧಿ ಸಾಧಿಸಿತು ಸಮರ್ಥಿಸಿರಿ. ಇಲ್ಲಿ ಕೃಷಿ ಅಭಿವೃದ್ಧಿ ಆಯಿತು, ಕೈಗಾರಿಕೆ ಅಭಿವೃದ್ಧಿ, ಸಾರಿಗೆ ಸಂಪರ್ಕ ಅಭಿವೃದ್ಧಿ, ತಂತ್ರಜ್ಞಾನದ ಅಭಿವೃದ್ಧಿ, ಬಡತನದ ನಿರ್ಮೂಲನೆ, ಉದ್ಯೋಗದ ಸೃಷ್ಟಿ, ಜನರ ಜೀವನದ ಗುಣಮಟ್ಟದ ಸುಧಾರಣೆ, ರಫ್ತು ಪ್ರಮಾಣ ಹೆಚ್ಚಳ, ಶಿಶು ಮರಣ ಪ್ರಮಾಣ ಕಡಿಮೆ ಮತ್ತು ಸಾಕ್ಷರತಾ ಪ್ರಮಾಣ ಹೆಚ್ಚಳ. ಇನ್ನು ಮಾಡೆಲ್ ಕ್ವಶನ್ ಪೇಪರ್ ಟೂದಲ್ಲಿ ಇದೇ ಪಾಠದ ಮೇಲೆ ಕೇಳಿದ್ರು, ಹತ್ತೊಂಬತ್ತು ನೂರ ಅರವತ್ತೈದು ಅರವತ್ತಾರರ ಅವಧಿಯಲ್ಲಿ ಸಂಭವಿಸಿದ ಭೀಕರ ಬರಗಾಲ ಎದುರಿಸಲು ಭಾರತ ಸರ್ಕಾರ ಕೈಗೊಂಡಿರೋ ಕ್ರಮನ ಎಂ ಸಿ ಕ್ಯೂದಲ್ಲಿ ಒನ್ ಮಾರ್ಕಿಗೆ ಕೇಳಿದ್ದಾರೆ. ಅದೇನು ಮಾಡಿತು? ಗೋಧಿಯ ಹೆಚ್ಚು ಇಳುವರಿ ನೀಡುವ ಬಿತ್ತನೆ ಬೀಜಗಳ ಬಳಕೆ ಅನ್ನೋದು ಸರಿ ಇದೆ. ಇನ್ನು ತ್ರೀ ಮಾರ್ಕ್ಸ್ ಕ್ವಶನ್ ಕೇಳಿದರೆ ಭಾರತದ ಕೃಷಿಯನ್ನು ಅಭಿವೃದ್ಧಿಪಡಿಸಲು ಸರ್ಕಾರ ಹೇಗೆ ಶ್ರಮ ವಹಿಸ್ತಾ ಇದೆ ಅಂತ ಕೇಳಿದ್ದಾರೆ. ಇಲ್ಲಿ ಸುಗ್ಗಿಯ ಪೂರ್ವ ತಂತ್ರಜ್ಞಾನದ ಉತ್ತಮ ತಳಿ ಬೀಜಗಳ ಬಳಕೆ ಮಾಡ್ತಾ ಇದ್ದಾರೆ, ಯಂತ್ರೋಪಕರಣಗಳ ಬಳಕೆ, ಸಹಾಯಧನ ಕೊಡ್ತಾ ಇದ್ದಾರೆ, ಗೊಬ್ಬರಗಳ ಬಳಕೆ, ಸುಗ್ಗಿಯ ನಂತರದ ತಂತ್ರಜ್ಞಾನ, ಅದರಲ್ಲಿ ಉಗ್ರಾಣ ಶೈತ್ಯಾಗಾರ, ಕೃಷಿ ಉತ್ಪನ್ನ ಮಾರುಕಟ್ಟೆ ಮತ್ತು ಕೃಷಿ ಉತ್ಪನ್ನಗಳ ಸಂಗ್ರಹಣೆ, ನಿಯಂತ್ರಿತ ಮಾರುಕಟ್ಟೆಗಳ ಸ್ಥಾಪನೆ, ಬೆಂಬಲ ಬೆಲೆಗಳು, ಸಾವಯವ ಕೃಷಿ ವಿಧಾನ ಮಾಡೋದು, ಜೈವಿಕ ಗೊಬ್ಬರಗಳ ಬಳಕೆ ಮಾಡೋದು, ಜೈವಿಕ ಕ್ರಿಮಿನಾಶಕಗಳ ಬಳಕೆ, ಪರಿಸರ ಸ್ನೇಹಿ ತಂತ್ರಗಳನ್ನು ಬಳಸೋದು, ಶೂನ್ಯ ಬಂಡವಾಳ ಕೃಷಿ, ಸುಸ್ಥಿರ ಕೃಷಿ ವಿಧಾನಗಳನ್ನು ಬಳಸೋದು, ಇವುಗಳನ್ನು ನಾವೇನು ಮಾಡಬೇಕು, ಅನುಸರಿಸಬೇಕು. ಇನ್ನು ಮಾಡೆಲ್ ಕ್ವಶನ್ ಪೇಪರ್ ತ್ರೀದಲ್ಲಿ ಕೇಳಿದರೆ ಭಾರತದ ಅಭಿವೃದ್ಧಿಯತ್ತ ಸಾಗಲು ಪಂಚವಾರ್ಷಿಕ ಯೋಜನೆಗಳು ಹೇಗೆ ಕಾರಣವಾದವು ಅಂತ ತ್ರೀ ಮಾರ್ಕ್ಸ್ಗೆ ಕೇಳಿದ್ದಾರೆ. ಇಲ್ಲೇನು ಬರೀತೀರಿ? ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸಿದ್ದಾರೆ, ಉದ್ಯೋಗಾವಕಾಶದ ಹೆಚ್ಚಳ, ಕೃಷಿ ಅಭಿವೃದ್ಧಿ, ಕೈಗಾರಿಕೆ ಅಭಿವೃದ್ಧಿ, ತೃತೀಯ ರಂಗದ ಬೆಳವಣಿಗೆ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳವಣಿಗೆ, ರಾಷ್ಟ್ರೀಯ ಆದಾಯದ ಹೆಚ್ಚಳ, ತಲಾ ಆದಾಯದಲ್ಲಿ ಹೆಚ್ಚಳ, ಜನರ ಜೀವನ ಗುಣಮಟ್ಟದ ಸುಧಾರಣೆ, ಸಾಕ್ಷರತಾ ಪ್ರಮಾಣ ಹೆಚ್ಚಳ, ಸರಾಸರಿ ಜೀವಿತದ ಅವಧಿ ಹೆಚ್ಚಳ ಮತ್ತು ಜನಸಂಖ್ಯಾ ಬೆಳವಣಿಗೆ ದರದಲ್ಲಿ ಇಳಿಕೆ ಅಂತ ಬರೆದ್ರೆ ಸಾಕು.
ಇನ್ನು ಮಾಡೆಲ್ ಕ್ವಶನ್ ಪೇಪರ್ ಫೋರಲ್ಲಿ ಕೇಳಿದ್ದಾರೆ, ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳನ್ನು ಮೂರು ಮಾರ್ಕ್ಸಿಗೆ ಕೇಳಿದ್ದಾರೆ. ಆಲ್ರೆಡಿ ಹೇಳಿದ್ದೀವಿ, ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬನೆ, ಉದ್ಯೋಗಾವಕಾಶ ಹೆಚ್ಚಳ, ಕೃಷಿ ಅಭಿವೃದ್ಧಿ, ಕೈಗಾರಿಕೆ ಅಭಿವೃದ್ಧಿ, ತೃತೀಯ ರಂಗದ ಬೆಳವಣಿಗೆ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳವಣಿಗೆ, ರಾಷ್ಟ್ರೀಯ ಆದಾಯದ ಹೆಚ್ಚಳ, ತಲಾ ಆದಾಯದ ಹೆಚ್ಚಳ. ಸೊ ಸಿಕ್ಸ್ ಪಾಯಿಂಟ್ಸ್ಗಳನ್ನು ಬರೆದ್ರೆ ಸಾಕು ಮೂರು ಮಾರ್ಕ್ಸಿಗೆ ಕೇಳಿದರೆ. ಸೊ ಇಲ್ಲಿ ನಾವು ಸುಮಾರಾಗಿ ಕೊಟ್ಟಿದ್ದೀವಿ, ಅದನ್ನು ನೋಡ್ಕೊಡ್ರಿ. ಇನ್ನು ಗ್ರಾಮೀಣ ಅಭಿವೃದ್ಧಿ ಅಂತಕ್ಕಂಥ ಪಾಠಕ್ಕೆ ಹೋಗೋಣ. ಇಲ್ಲಿ ಮಾಡೆಲ್ ಕ್ವಶನ್ ಪೇಪರ್ ಒನ್ನಲ್ಲಿ ಕೇಳಿದರೆ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ ಬಹುಮುಖ್ಯವೆಂಬುದನ್ನು ಸಮರ್ಥಿಸಿ ಅಂತ ಮೂರು ಮಾರ್ಕ್ಸ್ ಕೇಳಿದ್ದಾರೆ. ಇದು ಈ ಶೌಚಾಲಯ, ಚರಂಡಿ, ರಸ್ತೆ, ನೀರು, ಕುಡಿಯೋ ನೀರು, ಶಾಲಾ ಕಾಲೇಜುಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸ್ತದೆ. ಕೃಷಿ, ಹೈನುಗಾರಿಕೆ, ಪಶುಪಾಲನೆ, ಕೋಳಿ ಸಾಕಾಣಿಕೆ, ಮೀನುಗಾರಿಕೆ ಮುಂತಾದ ಗ್ರಾಮೀಣ ಚಟುವಟಿಕೆಗಳನ್ನು ಅಭಿವೃದ್ಧಿಪಡಿಸ್ತದೆ. ಇಂದಿರಾ ಆವಾಸ್, ಅಂಬೇಡ್ಕರ್ ಆವಾಸ್, ಆಶ್ರಯ ಯೋಜನೆ, ವಾಲ್ಮೀಕಿ ವಸತಿ ಯೋಜನೆಗಳನ್ನು ಒದಗಿಸ್ತದೆ. ನಿರುದ್ಯೋಗ ನಿವಾರಣೆಗಾಗಿ ಮನರೇಗಾ ಕಾರ್ಯಕ್ರಮವನ್ನು ಜಾರಿ ಮಾಡ್ತದೆ. ಗ್ರಾಮದಲ್ಲಿ ಸ್ವ ಉದ್ಯೋಗದ ಕಾರ್ಯಕ್ರಮಗಳನ್ನು ಜಾರಿಗೆ ಮಾಡ್ತಾರೆ. ಸುವರ್ಣ ಗ್ರಾಮೋದಯದ ಮೂಲಕ ಸೊ ಮೂಲ ಸೌಕರ್ಯಗಳನ್ನು ಕೊಡ್ತಾರೆ ಅಂತಕ್ಕಂಥ ಅಂಶಗಳನ್ನು ನೀವೇನು ಮಾಡಬೇಕಾಗಿತ್ತು ಸ್ನೇಹಿತರೆ, ಸೊ ಬರೆದ್ರೆ ಖಂಡಿತವಾಗಿ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಇನ್ನು ಮುಂದೆ ನೋಡೋಣ, ಮುಂದಿನ ಪ್ರಶ್ನೆ ಯಾವುದಿದೆ ಅಂದರೆ ಅದು ಮಾಡೆಲ್ ಕ್ವಶನ್ ಪೇಪರ್ ಟೂದಲ್ಲಿ ಕೇಳಿದರೆ, ಮಹಿಳಾ ಸ್ವಸಹಾಯ ಸಂಘಗಳ ಗ್ರಾಮೀಣ ಪ್ರದೇಶದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾವೆ ಹೇಗೆ ಅಂತ ಕೇಳಿದ್ದಾರೆ. ಇಲ್ಲಿ ಈ ಮಹಿಳಾ ಸ್ವಸಹಾಯ ಸಂಘಗಳು ಗ್ರಾಮೀಣ ಮಹಿಳೆಯರನ್ನು ಸಂಘಟನೆ ಮಾಡ್ತಾ ಇದ್ದಾವೆ, ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಯನ್ನು ಮಾಡ್ತಾ ಇದ್ದಾವೆ, ಸುಲಭವಾಗಿ ಸಾಲವನ್ನು ಕೊಡ್ತಾವ, ಉತ್ಪಾದಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾವ, ಹಣ ಉಳಿತಾಯವನ್ನು ಮಾಡ್ತಾವ, ಮಹಿಳಾ ಶೋಷಣೆಗಳನ್ನು ತಡೆಗಟ್ತಾವ, ದುಶ್ಚಟಗಳ ನಿಯಂತ್ರಣ ಮಾಡ್ತಾರ, ಪ್ರಗತಿಪರ ಸಮಾಜವನ್ನು ನಿರ್ಮಿಸ್ತಾರ, ಮಹಿಳಾ ಸಬಲೀಕರಣ, ಲಿಂಗ ತಾರತಮ್ಯವನ್ನು ಕಡಿಮೆ ಮಾಡ್ತಾರೆ ಅನ್ನೋದನ್ನು ಬರೀರಿ. ಥರ್ಡ್ ಮಾಡೆಲ್ ಕ್ವಶನ್ ಪೇಪರ್ಲಿ ಕೇಳಿದರೆ, ಆಡಳಿತ ವಿಕೇಂದ್ರೀಕರಣಕ್ಕಾಗಿ ಭಾರತದಲ್ಲಿ ಜಾರಿಗೆ ತಂದಿರುವ ಪದ್ಧತಿ ಅಂತ ಕೇಳಿದ್ರು. ಸೊ ಆಪ್ಷನ್ ಎ ಪಂಚಾಯತ್ ರಾಜ್ ಅನ್ನೋದು ಎಂ ಸಿ ಕ್ಯೂದಲ್ಲಿ ಕೇಳಿದ್ದಾರೆ. ಇನ್ನು ಗ್ರಾಮೀಣ ಅಭಿವೃದ್ಧಿ ಅಂದರೆ ಏನಂತ ಕೇಳಿದರೆ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿ ಗ್ರಾಮೀಣಾಭಿವೃದ್ಧಿ. ಇನ್ನು ಗ್ರಾಮೀಣ ಅಭಿವೃದ್ಧಿಯಾಗಲು ಮಹಿಳೆಯರು ಹೇಗೆ ಪ್ರಮುಖರಾಗ್ತಾರೆ ಅಂತ ಕೇಳಿದ್ದಾರೆ. ಈ ಮಹಿಳೆಯರು ಮುಖ್ಯವಾಗಿ ಗೃಹಿಣಿ, ಕೃಷಿ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ. ಹೈನುಗಾರಿಕೆ, ಮೀನುಗಾರಿಕೆ, ಪಶುಪಾಲನೆ, ಶಿಕ್ಷಕಿ, ಲಾಯರ್, ಪೊಲೀಸ್, ಕ್ರೀಡೆಗಳಲ್ಲಿ ಭಾಗವಹಿಸ್ತಾರೆ. ವೃದ್ಧಾಶ್ರಮಗಳಲ್ಲಿ ಕೆಲಸ ನಿರ್ವಹಿಸ್ತಾರೆ, ರಾಜಕೀಯ ಕ್ಷೇತ್ರವನ್ನು ನಿರ್ವಹಿಸ್ತಾರೆ, ಹೆಂಡತಿಯಾಗಿ, ಅತ್ತೆಯಾಗಿ, ಸೊಸೆಯಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಮಾಡೆಲ್ ಕ್ವಶನ್ ಪೇಪರ್ ಫೋರಲ್ಲಿ ಕೇಳಿದರೆ ಅಧಿಕಾರ ವಿಕೇಂದ್ರೀಕರಣ ಅಂದರೆ ಏನು? ಈ ಹಳ್ಳಿ ಅಥವಾ ಗ್ರಾಮದ ಜನರಿಗೆ ಹಳ್ಳಿಯ ಆಡಳಿತ ಅಧಿಕಾರ ಮತ್ತು ಜವಾಬ್ದಾರಿ ವಹಿಸಿಕೊಡೋದೇ ಅಧಿಕಾರದ ವಿಕೇಂದ್ರೀಕರಣ. ಮುಂದಿನ ಪ್ರಶ್ನೆ, ನಗರ ಮತ್ತು ಗ್ರಾಮೀಣ ಪ್ರದೇಶಗಳ ಅಂತರ ಹೆಚ್ಚಾಗುತ್ತಿದೆ ಏಕೆ? ಇಲ್ಲಿ ಗ್ರಾಮೀಣ ಜನರು ಬಹುತೇಕ ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಕಡು ಬಡತನ, ಗುಡಿ ಕೈಗಾರಿಕೆಗಳ ನಾಶ, ಪ್ರಾಥಮಿಕ ವಲಯದಿಂದ ರಾಷ್ಟ್ರೀಯ ಆದಾಯದ ಕೊಡುಗೆ ಕಡಿಮೆ ಆಗ್ತಾ ಇದೆ ಅಂತ ಬರೀರಿ. ಮುಂದಿಂದು ಸಾರ್ವಜನಿಕ ಆಡಳಿತ ಮತ್ತು ಆಯವ್ಯಯ ಪಾಠ. ಅಲ್ಲಿ ಪ್ರತ್ಯಕ್ಷ ತೆರಿಗೆಗಳಿಗೆ ಉದಾಹರಣೆ ಸಂಪತ್ತಿನ ತೆರಿಗೆ, ವರಮಾನ ತೆರಿಗೆ, ಆದಾಯ ತೆರಿಗೆ ಬರ್ತದೆ. ಸಾರ್ವಜನಿಕ ಹಣಕಾಸಿನ ಮಹತ್ವವನ್ನು ಕೇಳಿದ್ದಾರೆ, ಟೂ ಮಾರ್ಕ್ಸ್ ಕ್ವಶನ್. ನೋಡಿ, ಇದು ಸಾರ್ವಜನಿಕ ಹಣಕಾಸನ್ನು ನಿರ್ವಹಿಸ್ತದ, ದೇಶದ ಅಭಿವೃದ್ಧಿಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನಿರ್ವಹಿಸ್ತದ. ದೇಶದಲ್ಲಿರುವ ನೈಸರ್ಗಿಕ ಸಂಪತ್ತು, ಶ್ರಮ ಮತ್ತು ಭೌತಿಕ ಬಂಡವಾಳ ಉತ್ಪಾದಕರ ನಡುವೆ ಸಮರ್ಪಕ ಹಂಚಿಕೆ ಮಾಡ್ತದ. ಆದಾಯ ಪ್ರಜೆಗಳಲ್ಲಿ ಸಮನಾಗಿ ಹಂಚಿಕೆಯಾಗುವಂತೆ ನೋಡಿಕೊಳ್ತದ ಅಂತ ಬರೆದ್ರೆ ಸಾಕು. ಮಾಡೆಲ್ ಕ್ವಶನ್ ಪೇಪರ್ ಟೂದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕ ವೆಚ್ಚ ಹೆಚ್ಚಾಗುತ್ತಿದೆ ಏಕೆ ಅಂತ ಕೇಳಿದ್ದಾರೆ. ಈ ಇಪ್ಪತ್ತನೇ ಶತಮಾನದಲ್ಲಿ ಕಲ್ಯಾಣ ರಾಜ್ಯಗಳ ಉದಯಗಳೊಂದಿಗೆ ಆಧುನಿಕ ಸರ್ಕಾರಗಳ ಕಾರ್ಯಕ್ಷೇತ್ರದ ಪಾತ್ರ ವಿಸ್ತರಣೆ ಆಗ್ತಾ ಹೋಗ್ತಾ ಇದೆ. ಅದಕ್ಕಾಗಿ ಏನಾಗ್ತಾ ಇದೆ, ಸಾರ್ವಜನಿಕ ವೆಚ್ಚ ಅಧಿಕವಾಗ್ತಾ ಇದೆ. ಇನ್ನು ಪ್ರತ್ಯಕ್ಷ ತೆರಿಗೆ ಮತ್ತು ಪರೋಕ್ಷ ತೆರಿಗೆಗಳ ವ್ಯತ್ಯಾಸಗಳನ್ನು ಬರೀಬೇಕು. ಪ್ರತ್ಯಕ್ಷ ತೆರಿಗೆ ಅಂದರೆ ಸರ್ಕಾರದ ಮೇಲೆ ತೆರಿಗೆ ವಿಧಿಸುತ್ತದೆಯೋ ಅವರೇ ಹೊರೆ ಕಟ್ತಾರೆ. ಉದಾಹರಣೆ ಆದಾಯ ತೆರಿಗೆ, ಸಂಪತ್ತಿನ ತೆರಿಗೆ. ಇನ್ನು ಪರೋಕ್ಷ ತೆರಿಗೆ ಅಂದರೆ ಈ ತೆರಿಗೆಯನ್ನು ಬೇರೆಯವರ ತಲೆಗೆ ವರ್ಗಾಯಿಸೋದು. ಉದಾಹರಣೆ ಆಮದು ರಫ್ತು ತೆರಿಗೆ, ಸರಕು ಸೇವಾ ತೆರಿಗೆ. ಇನ್ನು ಸೇಮ್ ಅದೇ ಉತ್ತ ವ್ಯತ್ಯಾಸಗಳನ್ನು ಥರ್ಡ್ ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೇಳಿದ್ರು. ಪ್ರತ್ಯಕ್ಷ ತೆರಿಗೆ ಮತ್ತು ಪರೋಕ್ಷ ತೆರಿಗೆ ಆಲ್ರೆಡಿ ಹೇಳಿದ್ದೀನಿ. ಇನ್ನು ಭಾರತದಲ್ಲಿ ಹಣಕಾಸು ವರ್ಷ ಯಾವಾಗ ಪ್ರಾರಂಭವಾಗ್ತದೆ ಅಂತ ಮಾಡೆಲ್ ಕ್ವಶನ್ ಪೇಪರ್ ಫೋರಲ್ಲಿ ಕೇಳಿದರೆ ಅದು ಏಪ್ರಿಲ್ ಒಂದರಿಂದ ಅಂತ ನೆನಪಿರಲಿ. ಸಾರ್ವಜನಿಕ ಹಣಕಾಸಿನ ಮಹತ್ವ ಆಲ್ರೆಡಿ ಹೇಳಿದ್ದೀವಿ. ಸರ್ಕಾರದ ಕೋಶೀಯ ತೆರಿಗೆ ವಿಧಿಸ್ತದ, ಆರ್ಥಿಕ ಬೆಳವಣಿಗೆಗೆ ಸಹಾಯ, ಆರ್ಥಿಕ ಸ್ಥಿರತೆಗೆ ಸಹಾಯ, ವರಮಾನದ ಸಮಾನ ಹಂಚಿಕೆ, ಆಯವ್ಯಯ ವಿಶ್ಲೇಷಣೆಗೆ ಸಹಕಾರಿ, ಬಡತನ ನಿರುದ್ಯೋಗ ನಿರ್ಮೂಲನೆಗೆ ಸಹಕಾರಿ, ಬೆಲೆಗಳಲ್ಲಿ ಸ್ಥಿರತೆ, ಹಣದುಬ್ಬರದ ಬಗ್ಗೆ ತಿಳಿಯಲು ಸಹಾಯಕ ಅನ್ನೋದನ್ನ ಅಂಶವನ್ನು ನೀವು ಬರಿಬೇಕು. ಇನ್ನು ವ್ಯವಹಾರ ಅಧ್ಯಯನಕ್ಕೆ ಬರ್ತೀನಿ. ಬಿಸ್ನೆಸ್ ಸ್ಟಡಿಯಲ್ಲಿ ಬ್ಯಾಂಕ್ ವ್ಯವಹಾರಗಳು ಪಾಠಕ್ಕೆ ಹೋಗೋಣ. ಸೊ ಇಲ್ಲಿ ಬ್ಯಾಂಕ್ ಖಾತೆ ಹೊಂದಿರುವ ಅನುಕೂಲಗಳನ್ನು ಕೇಳಿದರು. ಇದು ಠೇವಣಿಗಳ ಅಂಗೀಕಾರ, ಸಾಲ ಕೊಡೋದು, ಹಣ ವರ್ಗಾವಣೆ, ಹುಂಡಿಗಳನ್ನು ಸೋಡಿ ಮಾಡೋದು, ಭದ್ರತಾ ಕಪಾಟು, ವಿದೇಶಿ ವಿನಿಮಯ ಬೇಕು ಮತ್ತು ಹುಂ ಚೆಕ್ಕು ಮತ್ತು ಹುಂಡಿಗಳ ಮೇಲೆ ಹಣವನ್ನು ವಸೂಲಿ ಮಾಡ್ತದೆ ಅಂತ ಬರೆದ್ರೆ ಸಾಕು. ಸೆಕೆಂಡ್ ಮಾಡೆಲ್ ಕ್ವಶನ್ ಪೇಪರಲ್ಲಿ ಬ್ಯಾಂಕ್ ಖಾತೆ ಹೊಂದಿರುವುದರ ಅನುಕೂಲಗಳನ್ನು ಕೇಳಿದರು. ಸೇಮ್ ಪಾಯಿಂಟ್ಸ್ ಇದಾವೆ, ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ಮಾಡೆಲ್ ಕ್ವಶನ್ ಪೇಪರ್ ಥರ್ಡಲ್ಲಿ ಉಳಿತಾಯ ಖಾತೆ ಮತ್ತು ಚಾಲ್ತಿ ಖಾತೆಯ ವ್ಯತ್ಯಾಸವನ್ನು ಕೇಳಿದರು. ಉಳಿತಾಯ ಖಾತೆಯನ್ನು ವೇತನ ಪಡೆಯುವವರು ಮಾಡ್ತಾರೆ, ಚಾಲ್ತಿ ಖಾತೆಯನ್ನು ವ್ಯಾಪಾರಸ್ಥರು ಮಾಡ್ತಾರೆ. ಸೊ ಉಳಿತಾಯ ಖಾತೆಯನ್ನು ಹಿರಿಯರು, ನಾಗರಿಕರು, ಪಿಂಚಣಿದಾರರು ಕೂಡ ತೆರಿಬೋದು. ಬಟ್ ಇಲ್ಲಿ ದಿನಕ್ಕೆ ವ್ಯವಹಾರವನ್ನು ಮಾಡೋರು ಚಾಲ್ತಿ ಖಾತೆಯನ್ನು ತೆರೀತಾರೆ. ಆಮೇಲೆ ಉಳಿತಾಯ ಖಾತೆಗೆ ಬ್ಯಾಂಕ್ದವರು ಬಡ್ಡಿ ಕೊಡ್ತಾರೆ. ಸೊ ಚಾಲ್ತಿ ಖಾತೆಗೆ ಬ್ಯಾಂಕ್ದವರು ಬಡ್ಡಿ ಕೊಡೋದಿಲ್ಲ. ಉಳಿತಾಯ ಖಾತೆಗೆ ಯಾವುದೇ ಸೇವಾ ತೆರಿಗೆಗಳಿರೋದಿಲ್ಲ, ಬಟ್ ಚಾಲ್ತಿ ಖಾತೆಗೆ ಬ್ಯಾಂಕ್ಗಳು ಸೇವಾ ತೆರಿಗೆಯನ್ನು ಕೊಡ್ತಾರೆ. ಆಮೇಲೆ ಉಳಿತಾಯ ಖಾತೆಗಳಿಗೆ ಇಂತಿಷ್ಟೇ ಅಂತ ಮಿತಿ ಇರ್ತದೆ ಹಣದ ವರ್ಗಾವಣೆ ಮತ್ತು ಹಣಕ್ಕೆ, ಬಟ್ ಚಾಲ್ತಿ ಖಾತೆಗೆ ಸೊ ಯಾವುದೇ ಮಿತಿಗಳು ಇರೋದಿಲ್ಲ ಅಂತ ಬರೀರಿ. ಇನ್ನು ಬ್ಯಾಂಕ್ಗಳು ಗ್ರಾಹಕರಿಗೆ ಹೇಗೆ ಸಹಕಾರಿ ಅದು ಹೇಳಿದ್ದೀನಿ. ಬ್ಯಾಂಕ್ನ ಕಾರ್ಯ ಅದು ಠೇವಣಿ ಸ್ವೀಕರಿಸ್ತದ, ಸಾರ್ವಜನಿಕ ಸಾಲ ಕೊಡ್ತದ, ಹಣದ ವರ್ಗಾವಣೆ ಮಾಡ್ತದ, ಹುಂಡಿಗಳನ್ನು ಸೋಡಿ ಮಾಡ್ತದ, ಭದ್ರತಾ ಕಪಾಟು ಕೊಡ್ತದ, ವಿದೇಶಿ ವಿನಿಮಯ, ಸರ್ಕಾರದ ಹಣಕಾಸಿನ ವ್ಯವಹಾರವನ್ನು ನೋಡ್ತದ. ಉದ್ಯಮಶೀಲತೆ ಪಾಠಕ್ಕೆ ಬರೋಣ. ಅದರಲ್ಲಿ ಫಸ್ಟ್ ಮಾಡೆಲ್ ಕ್ವಶನ್ ಪೇಪರ್ಲಿ ಕೇಳಿದ್ರು ಉದ್ಯಮಿ ಅಂದ್ರೆ ಏನು.
ಒಂದು ಕೆಲಸವನ್ನು ಕೈಗೆತ್ತಿಕೊಳ್ಳುವವನೇ ಉದ್ಯಮಿ. ಇನ್ನು ದೇಶದ ಅರ್ಥವ್ಯವಸ್ಥೆಯಲ್ಲಿ ಉದ್ಯಮಿಯ ಪಾತ್ರವನ್ನು ತ್ರೀ ಮಾರ್ಕ್ಸ್ಗೆ ಕೇಳಿದ್ದಾರೆ. ಈತ ಬಂಡವಾಳ ಸಂಗ್ರಹಣೆಗೆ ಸಹಾಯ ಮಾಡ್ತಾನೆ, ಸ್ವಯಂ ಉದ್ಯೋಗ ಸೃಷ್ಟಿ, ರಾಷ್ಟ್ರೀಯ ಬಂಡ್ ಆದಾಯ ಹೆಚ್ಚಳ, ತಲಾ ಆದಾಯ ಹೆಚ್ಚಳ, ಮಾರುಕಟ್ಟೆ ಅಭಿವೃದ್ಧಿ, ಜನರ ಜೀವನ ಮಟ್ಟ ಹೆಚ್ಚಳ, ಸಮಾಜದ ಬೆಳವಣಿಗೆಗೆ ಸಹಾಯಕ. ಇನ್ನು ಮಾಡೆಲ್ ಕ್ವಶನ್ ಪೇಪರ್ ಟೂದಲ್ಲಿ ಕೇಳಿದ್ದಾರೆ, ಜಿಲ್ಲಾ ಕೈಗಾರಿಕಾ ಕೇಂದ್ರಗಳನ್ನು ಏಕೆ ಸ್ಥಾಪಿಸಿದ್ರು ಅಂತ ಕೇಳಿದರು. ಈ ಗ್ರಾಮಾಂತರ ಪ್ರದೇಶಗಳಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸುವ ಸಲುವಾಗಿಯೇ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಇನ್ನು ಉದ್ಯಮಿಯ ಗುಣಲಕ್ಷಣಗಳು ಕೇಳಿದ್ದಾರೆ. ಆತ ಸೃಜನಾತ್ಮಕ, ಕ್ರಿಯಾತ್ಮಕ, ಗುಂಪು ಕಟ್ಟುವವನು, ಸಮಸ್ಯೆಗೆ ಪರಿಹಾರ, ನಷ್ಟಭರಿತಕ್ಕೆ ಸಿದ್ಧ, ವಚನಬದ್ಧತೆ, ಹೊಸ ಪದ್ಧತಿಯನ್ನು ಜಾರಿಗೆ, ಗುರಿ ಮುಟ್ಟುವಿಕೆ, ನಿರ್ಧಾರ ಕೈಗೆತ್ತಿಕೊಳ್ಳೋದು, ರೂಢಿಗೆ ತರೋದು, ನಾಯಕತ್ವ ಪ್ರಚೋದನೆಗೆ ಸಾಧನ. ಇನ್ನು ಮಾಡೆಲ್ ಕ್ವಶನ್ ಪೇಪರ್ ಥರ್ಡಲ್ಲಿ ಕೇಳಿದರು, ಉದ್ಯಮದಾರರು ದೇಶದ ಆರ್ಥಿಕತೆಯಲ್ಲಿ ಹೇಗೆ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ? ಅವರು ಬಂಡವಾಳದ ನಿರ್ಮಾಣ ಮಾಡ್ತಾರೆ, ಉದ್ಯೋಗದ ಸೃಷ್ಟಿ ಮಾಡ್ತಾರೆ, ರಾಷ್ಟ್ರೀಯ ಆದಾಯವನ್ನು ಹೆಚ್ಚಳಿಸ್ತಾರೆ, ತಲಾ ಆದಾಯವನ್ನು ಹೆಚ್ಚಳ ಮಾಡ್ತಾರೆ, ಮಾರುಕಟ್ಟೆ ಅಭಿವೃದ್ಧಿ ಮಾಡ್ತಾರೆ, ಜನರ ಜೀವನ ಮಟ್ಟದ ಸುಧಾರಣೆ ಮಾಡ್ತಾರೆ, ದೇಶದ ರಫ್ತನ್ನು ಹೆಚ್ಚಿಸ್ತಾರೆ, ಕೈಗಾರಿಕೆಗಳ ಅಭಿವೃದ್ಧಿಯನ್ನು ಮಾಡ್ತಾರೆ. ಮಾಡೆಲ್ ಕ್ವಶನ್ ಫೋರಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರ ಸ್ಥಾಪನೆಗಳನ್ನು ಪ್ರಾರಂಭಿಸಿದ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು. ಉದ್ಯಮ ಕಾರ್ಯಗಳನ್ನು ಆಲ್ರೆಡಿ ಹೇಳಿದ್ದೀನಿ, ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ಮಾಡೆಲ್ ಕ್ವಶನ್ ಪೇಪರ್ ಟೂದಲ್ಲಿ ಗ್ರಾಹಕ ಶಿಕ್ಷಣ ಮತ್ತು ರಕ್ಷಣೆ ಅಂತಕ್ಕಂಥ ಪಾಠದಲ್ಲಿ ಕೇಳಿದರು, ಈ ಸುಹಾಸ ಅರವತ್ತೆಂಟು ಸಾವಿರ ರೂಪಾಯಿ ಮೌಲ್ಯದ ಎಲ್ ಇ ಡಿ ಟಿವಿಯನ್ನು ಒಂದು ಅಂಗಡಿಯಿಂದ ಕೊಂಡ್ಕೊಳ್ತಾನೆ. ಅದು ವಾರಂಟಿಗೆ ಮುನ್ನವೇ ಹಾಳಾಗಿ ಹೋಗ್ತದ. ಅಂಗಡಿಯ ಮಾಲೀಕ ಸುಹಾಸನ ದೂರನ್ನು ಪರಿಗಣಿಸೋದಿಲ್ಲ. ಈ ಸುಹಾಸ ಎಲ್ಲಿಗೆ ದೂರು ಕೊಡಬೇಕಂತ ಕೇಳಿದ್ರು. ಅದು ಅರವತ್ತೆಂಟು ಸಾವಿರ ಮೌಲ್ಯದ ಜಿಲ್ಲಾ ಆಯೋಗ ಅಂತ ಬರ್ತದ. ಇನ್ನು ಮಾರ್ಚ್ ಹದಿನೈದನೇ ವಿಶ್ವ ಗ್ರಾಹಕರ ದಿನವನ್ನಾಗಿ ಆಚರಿಸ್ತಾರೆ ಏಕೆ ಕೇಳಿದ್ದಾರೆ. ಸೊ ಹದಿನೈದು ಮಾರ್ಚ್ ಹತ್ತೊಂಬತ್ತು ನೂರ ಅರವತ್ತೆರಡರಂದು ವಿಶ್ವ ಗ್ರಾಹಕರ ದಿನವಾಗಿ ಆಚರಣೆ ಮಾಡ್ತಾರೆ. ಅಂದು ಅಮೆರಿಕಾದ ಅಧ್ಯಕ್ಷ ಜಾನ್ ಎಫ್ ಕೆನಡಿ ನಾಗರಿಕರಿಗೆ ಸುರಕ್ಷತೆ, ಮಾಹಿತಿ, ನಿವೇದನೆ, ಪರಿಹಾರ ಎಂಬ ನಾಲ್ಕು ಹಕ್ಕುಗಳನ್ನು ನೀಡಿದ. ಇನ್ನು ಮಾಡೆಲ್ ಕ್ವಶನ್ ಪೇಪರ್ ಟೂದಲ್ಲಿ ಕೇಳಿದ್ರು, ಎಸ್ ಎಸ್ ಅನ್ನು ಮನೆಗೆ ಸ್ವಿಗ್ಗಿಯ ಮೂಲಕ ದೋಸೆ ತರಿಸ್ಕೊಳ್ತಾನೆ, ಇದು ಬಳಸಿದ ವ್ಯಾಪಾರದ ವಿಧಾನ ಕೇಳಿದ್ರು, ಟೆಲಿ ಶಾಪಿಂಗ್ ಅನ್ನೋದು ಬರ್ತದೆ. ಇನ್ನು ಜೈ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳ ಏಕೆ ಸ್ಥಾಪಿಸಿದ್ರು ಅಂತ ಕೇಳಿದ್ರು, ಗ್ರಾಮಾಂತರ ಪ್ರದೇಶಗಳಲ್ಲಿ ಕೈಗಾರಿಕೆಗಳ ಸ್ಥಾಪನೆಯ ಉದ್ದೇಶಕ್ಕಾಗಿ. ಥರ್ಡ್ ಮಾಡೆಲ್ ಕ್ವಶನ್ ಪೇಪರ್ಲಿ ಕೇಳಿದ್ದಾರೆ, ಎಸ್ ಎಸ್ ಅನ್ನು ಮನೆಯ ಗೆ ಸ್ವಿಗ್ಗಿಯ ಮೂಲಕ ದೋಸೆ ತರಿಸ್ಕೊಳ್ತಾನೆ, ಇದು ಟೆಲಿ ಶಾಪಿಂಗ್ ಆಲ್ರೆಡಿ ಹೇಳಿದ್ದೀವಿ. ಪೂರೈಕೆದಾರ ಅಂದರೆ ಏನು? ಬಳಕೆದಾರರಿಂದ ಹಣ ಪಡೆದು ವಸ್ತು ಮತ್ತು ಸೇವೆ ನೀಡುವವನೇ ಪೂರೈಕೆದಾರ. ಇನ್ನು ಬಳಕೆದಾರರ ಶೋಷಣೆಗೆ ಕಾರಣಗಳಂತ ಕೇಳಿದ್ದಾರೆ ನೋಡಿ. ಅದು ಗ್ರಾಹಕ ಮತ್ತು ಪೂರೈಕೆದಾರರ ನಡುವಿನ ಅಂತರದ ಹೆಚ್ಚಳ, ಮಧ್ಯವರ್ತಿಗಳಿಂದ ಬೆಲೆ ನಿರ್ಧಾರ, ವ್ಯವಸಾಯದ ಆಧುನೀಕರಣದ ಮಾರಾಟದ ವಿಧಾನ ಬದಲಾವಣೆ, ಟೆಲಿ ಶಾಪಿಂಗ್. ಇಷ್ಟು ಬರೆದ್ರೆ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಇಷ್ಟಿತ್ತು ಎಕನಾಮಿಕ್ಸ್ ಮತ್ತು ಬಿಸ್ನೆಸ್ ಸ್ಟಡಿ ಅರ್ಥಶಾಸ್ತ್ರ.